ಅವರಾರನ್ನೂ ಅಲ್ಲಿ ಗುರುತು ಹಿಡಿಯುವವರಿರಲಿಲ್ಲ. ಜರಾಸಂಧವನ್ನು ವಧಿಸುವುದೂ ತೊಡಕಿನ ಸಂಗತಿಯಾಗಿತ್ತು. ಕೃಷ್ಣ ಇದರ ಮರ್ಮವನ್ನು ಪಾಂಡವರಿಗೆ ಹೇಳಿದ. ಜರಾಸಂಧ ಹುಟ್ಟುವಾಗ ಎರಡು ಸೀಳಾಗಿ ಹುಟ್ಟಿದ್ದ. ಜರಾ ಎಂಬುವವಳು ತನ್ನ ಸಾಮರ್ಥ್ಯದಿಂದ ಆ ಎರಡು ಸೀಳುಗಳನ್ನು ಜೋಡಿಸಿ ಪೂರ್ಣಾಕಾರದ ಶಿಶುವನ್ನಾಗಿ ಮಾಡಿ ಆ ಮಗು ಹೆಚ್ಚು ಕಾಲ ಅತ್ಯಂತ ಸಾಮರ್ಥ್ಯಶಾಲಿಯಾಗಿ ಬದುಕಲಿ ಎಂದು ಹರಸಿದಳು. ಹೀಗಾಗಿ ಜರಾಸಂಧ ಕೃಷ್ಣನನ್ನೂ ಸೋಲಿಸುವಷ್ಟು ಶಕ್ತಿಶಾಲಿಯಾಗಿ ಬೆಳೆದ. ಕೃಷ್ಣ ಮತ್ತು ಪಾಂಡವರು ಬ್ರಾಹ್ಮಣರ ವೇಷದಲ್ಲಿ ಗಿರಿವ್ರಜಕ್ಕೆ ಹೋಗಿ ಅಲ್ಲಿ ನಡೆಯುತ್ತಿದ್ದ ಯಜ್ಞದಲ್ಲಿ ಭಾಗವಹಿಸಿದ್ದ ಬ್ರಾಹ್ಮಣರ ಜೊತೆ ನಿಂತುಕೊಂಡರು. ಅಲ್ಲಿಯೇ ಇದ್ದ ಜರಾಸಂಧ ಕೃಷ್ಣ ಪಾಂಡವರನ್ನು ಕೆಲಕಾಲ ಗಮನಿಸಿದ. ಅವನಿಗೆ ಅವರನ್ನು ನೋಡಿದಾಗ ಬ್ರಾಹ್ಮಣರಂತೆ ಕಾಣಿಸಲಿಲ್ಲ. ಅವರು ಓಡಾಡುತ್ತಿದ್ದ ರೀತಿ, ಅವರ ಕೈಮೈಗಳ ಮೇಲಿದ್ದ ಗಾಯದ ಗುರುತು ಮೊದಲಾದವನ್ನು ಕುತೂಹಲದಿಂದ ನೋಡಿದ ಜರಾಸಂಧನಿಗೆ ಯಾರ ಗುರುತು ಬೇಗ ಸಿಗದಿದ್ದರೂ ಭೀಮನನ್ನು ಗುರುತು ಹಿಡಿಯಬಲ್ಲವನಾಗಿದ್ದ. ಅಲ್ಲಿಯೂ ಭೀಮನನ್ನು ಬಳಿಕ ಕೃಷ್ಣನನ್ನು ಗುರುತಿಸಿದ. ತನ್ನ ರಾಜ್ಯದಲ್ಲಿ ಹಿಂದು ಮುಂದೆ ಏನೂ ತಿಳಿಸದೆ ಹೀಗೆ ಗುಟ್ಟಾಗಿ ಬಂದದ್ದು ಏಕೆ ಎಂದು ಗದರಿಸಿ ಕೇಳಿದ. ಭೀಮ, ನಿನ್ನೊಡನೆ ಯುದ್ಧ ಮಾಡಲು ಬಂದಿದ್ದೇನೆ ಎಂದು ಸಿಡಿದು ಹೇಳಿದ. ಜರಾಸಂಧ ವಿಚಲಿತನಾಗದೆ, ನಿನಗೆಲ್ಲೋ ಯಮಲೋಕಕ್ಕೆ ಹೋಗುವ ಆಸೆ ಆಯಿತೆಂದು ಕಾಣುತ್ತದೆ, ಬಾ, ಅದಕ್ಕೇನಂತೆ ಬಹುಬೇಗ ನಿನ್ನನ್ನು ಯಮಪುರಿಗೆ ಕಳುಹಿಸಿಕೊಡುತ್ತೇನೆ ಎಂದು ಗುಡುಗಿದ. ಭೀಮ ಜರಾಸಂಧರಿಬ್ಬರೂ 15 ದಿನಗಳ ಕಾಲ ಒಂದೇ ಸಮ ಮಲ್ಲಯುದ್ಧ ನಡೆಯಿತು. ಯಾರೊಬ್ಬರಲ್ಲೂ ಸೋಲಿನ ಛಾಯೆ ಕಾಣಿಸಲಿಲ್ಲ. ಇಬ್ಬರೂ ಮಹಾಪರಾಕ್ರಮಿಗಳೇ. ಕಡೆಗೆ ಭೀಮ ಜರಾಸಂಧನ ದೇಹವನ್ನು ಹಲವು ಬಾರಿ ಎರಡು ಭಾಗಗಳಾಗಿ ಸೀಳಿ ಎಸೆದರೂ ಅವು ಮತ್ತೆ ಪರಸ್ಪರ ಹತ್ತಿರ ಬಂದು ಕೂಡಿಕೊಂಡು ಒಂದಾಗುತ್ತಿದ್ದವು. ಜರಾಸಂಧ ಮತ್ತೆ ಮತ್ತೆ ಅಬ್ಬರಿಸುತ್ತಿದ್ದ. ಭೀಮನಿಗೆ ಸಾಕು ಸಾಕಾಗಿ ಹೋಯಿತು. ಆದರೂ ಅವನು ಹೋರಾಡುವುದನ್ನು ನಿಲ್ಲಿಸಲಿಲ್ಲ. ಇದು ಮುಗಿಯದ ಕತೆ ಎಂದು ಭಾವಿಸಿದ ಕೃಷ್ಣ ಕಡೆಗೆ ಒಂದು ಎಲೆಯನ್ನು ತನ್ನ ಎರಡು ಬೆರಳುಗಳ ನಡುವೆ ಇಟ್ಟು ಎರಡು ಭಾಗವಾಗಿ ಹರಿದು ಆ ತುಂಡುಗಳನ್ನು ಕೆಳಗೆ ಎಸೆಯುವ ಮೊದಲು ಕೈಗಳನ್ನು ಕತ್ತರಿಯಂತೆ ಒಂದರ ಮೇಲೊಂದನ್ನು ಇಟ್ಟು ಸಂಜ್ಞೆ ಮಾಡಿದ. ಭೀಮನಿಗೆ ಕೃಷ್ಣನ ಸೂಚನೆ ಅರ್ಥವಾಗಿ ತನ್ನ ಕೈಗಳನ್ನು ಕತ್ತರಿಯಾಕಾರದಲ್ಲಿ ಇಟ್ಟುಕೊಂಡು ಜರಾಸಂಧನನ್ನು ಸೀಳಿ ಎರಡು ದೇಹದ ಭಾಗಗಳನ್ನು ಎದುರು ಎದುರಾಗಿ ಬೀಳುವಂತೆ ಬಹುದೂರ ಎಸೆದ. ಆ ಭಾಗಗಳು ಹಿಂದೆ ಒಂದುಗೂಡುತ್ತಿದ್ದಂತೆ ಈಗ ಒಂದುಗೂಡಲು ಸಾಧ್ಯವಾಗದೆ ಜರಾಸಂಧ ಮೃತ್ಯುವನ್ನಪ್ಪಿದ. ಪಾಂಡವರಿಗೆ ಜಯ ಲಭಿಸಿತು. ಜರಾಸಂಧ ಅದೆಷ್ಟೋ ರಾಜಕುಮಾರರನ್ನು ಸೆರೆಮನೆಯಲ್ಲಿರಿಸಿದ್ದ.
ಪಾಂಡವರನ್ನು ಅವರನ್ನೆಲ್ಲ ಬಿಡುಗಡೆಗೊಳಿಸಿದರು. ಜರಾಸಂಧನ ಮಗ ಸಹದೇವನಿಗೆ ಪಟ್ಟಾಭಿಷೇಕ ಮಾಡಿ ಮಗಧದ ರಾಜನೆಂದು ಘೋಷಿಸಿದರು. ರಾಜಸೂಯ ಯಾಗ ಮಾಡಲು ಯುಧಿಷ್ಠಿರನಿಗೆ ಇದ್ದ ಒಂದು ದೊಡ್ಡ ಅಡಿ ದೂರವಂತಾಯಿತು. ಇದೀಗ ಅವನಿಗೆ ತಾನು ಇಡೀ ಪ್ರಪಂಚಕ್ಕೆ ಚಕ್ರವರ್ತಿ ಎಂದು ಹೇಳಿಕೊಳ್ಳಲು ಅವಕಾಶವಾಗಿತ್ತು. ಭರದಿಂದ ಯುಧಿಷ್ಠಿರ ರಾಜಸೂಯ ಯಾಗ ಮಾಡಲು ಸಿದ್ಧತೆಗಳನ್ನು ಮಾಡತೊಡಗಿದ. ರಾಜರುಗಳನ್ನು ಯಾಗಕ್ಕೆ ಆಮಂತ್ರಿಸಿದ. ದುರ್ಯೋಧನ, ಕರ್ಣ, ಭೀಷ್ಮ, ದ್ರೋಣರು, ಗಾಂಧಾರ ರಾಜ ಶಕುನಿ, ಚೇದಿರಾಜ ಶಿಶುಪಾಲ, ಕೃಷ್ಣ ಹೀಗೆ ಎಲ್ಲರೂ ಧರ್ಮರಾಯನ ಕರೆಗೆ ಓಗೊಟ್ಟು ರಾಜಸೂಯ ಯಾಗವನ್ನು ವೀಕ್ಷಿಸಲು ಆಗಮಿಸಿದರು. ಯಾಗದ ನಿಮಿತ್ತ ಪ್ರತಿನಿತ್ಯ ಉತ್ಸವ, ಸಂಗೀತ, ನೃತ್ಯ ಕಾರ್ಯಕ್ರಮಗಳು ಜರುಗುತ್ತಿದ್ದವು. ಯುಧಿಷ್ಠಿರ ಯಾಗಕ್ಕೆಂದು ಬಂದಿದ್ದ ಪ್ರತಿಯೊಬ್ಬರನ್ನು ಸ್ವಾಗತಿಸಿ ಸತ್ಕಾರ ಮಾಡಿದ. ಯಾಗದ ಕೊನೆಯ ದಿನ ಯುಧಿಷ್ಠಿರ ಚಕ್ರವರ್ತಿ ಎಂಬುದನ್ನು ಜಗತ್ತಿಗೆ ಸಾರುವ ಕಾರ್ಯಕ್ರಮವಿತ್ತು. ಯಾಗಕ್ಕೆ ಬಂದಿದ್ದ ಪ್ರತಿಷ್ಠಿತರಿಗೆ ಅವರವರ ಅರ್ಹತೆಗೆ ತಕ್ಕಂತೆ ಪೂಜೆ ಸಲ್ಲಿಸುವುದು ಪರಿಪಾಠ. ಈ ಪೂಜೆಯಲ್ಲಿ ಮೊದಲ ಪೂಜೆ ಯಾರಿಗೆ ಸಲ್ಲಬೇಕೆಂಬುದು ಇತ್ಯರ್ಥವಾಗಬೇಕಿತ್ತು. ಅದೊಂದು ದೊಡ್ಡ ಸಭೆ. ಅಲ್ಲಿದ್ದ ರಾಜರುಗಳ ಪೈಕಿ ಕೃಷ್ಣನೇ ಅಗ್ರಪೂಜೆಗೆ ಅರ್ಹನೆಂದು ಯುಧಿಷ್ಠಿರ ತೀರ್ಮಾನಿಸಿದ. ಇದು ಸಭಿಕರ ಆಕ್ರೋಶಕ್ಕೆ ಕಾರಣವಾಯಿತು. ಏಕೆಂದರೆ ಕೃಷ್ಣ ದ್ವಾರಕೆಯ ಪಟ್ಟಾಭಿಷಿಕ್ತ ದೊರೆಯಾಗಿರಲಿಲ್ಲ. ಅಲ್ಲದೆ ದ್ವಾರಕೆ ದೊಡ್ಡ ರಾಜ್ಯವೂ ಅಲ್ಲ. ಆದರೆ ಯುಧಿಷ್ಠಿರನಿಗೆ ಕೃಷ್ಣ ಪುರುಷೋತ್ತಮ ಪರಮಾತ್ಮ ಎಂಬುದು ತಿಳಿದಿತ್ತು. ಸಭೆಯಲ್ಲಿ ನೆರೆದಿದ್ದವರ ಪೈಕಿ ಕೃಷ್ಣನೇ ಸರ್ವಶ್ರೇಷ್ಠ ಎಂಬುದರಲ್ಲಿ ಎರಡನೇ ಮಾತೇ ಇರಲಿಲ್ಲ. ಕೃಷ್ಣನು ಅಗ್ರಪೂಜೆಗೆ ಆಯ್ಕೆಯಾಗಿದ್ದು ಪ್ರತಿಭಟನೆಗೆ ಕಾರಣವಾಯಿತು. ಇದನ್ನು ಪ್ರಬಲವಾಗಿ ವಿರೋಧಿಸಿದವರು ಚೇದಿರಾಜ ಶಿಶುಪಾಲ. ಅವನಾದರೂ ಕೃಷ್ಣನ ಸೋದರತ್ತೆಯ ಮಗ. ಅವನಿಗೆ ಬಾಲ್ಯದಿಂದಲೂ ಕೃಷ್ಣನೆಂದರೆ ಸಹನೆ ಇರಲಿಲ್ಲ. ಪೂರ್ವಾಪರ ವಿವೇಚನೆ ಇಲ್ಲದೆ, ಕೃಷ್ಣನ ದೈವತ್ವದ ಅರಿವೂ ಇಲ್ಲದೆ ತುರುಬಿದ ಸಭೆಯಲ್ಲಿ ಕೃಷ್ಣನನ್ನು ಚಾರ, ಚೋರ, ಗೊಲ್ಲ ಮೊದಲಾಗಿ ನಿಂದಿಸತೊಡಗಿದ. ಮಹಾಪುರುಷ ಶ್ರೀ ಕೃಷ್ಣನನ್ನು ನಿಂದಿಸುತ್ತಿದ್ದನ್ನು ನೋಡಿಕೊಂಡು ಸುಮ್ಮನಿರಲಾಗದ ಕುರುವಂಶದ ಹಿರಿಯ ಭೀಷ್ಮನು ಶಿಶುಪಾಲನ ಜನ್ಮ ರಹಸ್ಯವನ್ನು ಬಯಲು ಮಾಡಿದ. ಶಿಶುಪಾಲ ಚೇದಿರಾಜ ಧನುಘೋಷನ ಮಗ. ಕೃಷ್ಣನ ತಂದೆ ವಸುದೇವನ ತಂಗಿ ಶ್ರುತದೇವಳೇ ಶಿಶುಪಾಲನ ತಾಯಿ. ಹೀಗಾಗಿ ಕೃಷ್ಣನ ನೆಂಟ ಶಿಶುಪಾಲ ಹುಟ್ಟಿದಾಗ ಅವನಿಗೆ ಮೂರು ಕಣ್ಣುಗಳು, ನಾಲ್ಕು ತೋಳುಗಳು ಇದ್ದು ಕುರೂಪಿಯಾಗಿದ್ದ. ಅವನ ಕುರೂಪವನ್ನು ಸರಿಪಡಿಸದವರ ಕೈಯಿಂದಲೇ ಅವನಿಗೆ ಸಾವು ಉಂಟಾಗುತ್ತೆಂದು ಜ್ಯೋತಿಷಿಗಳು ಹೇಳಿದರು. ಶಿಶುಪಾಲನ ತಾಯಿ ಮಗುವನ್ನು ಎತ್ತಿಕೊಂಡು ಅದರ ಕುರೂಪವನ್ನು ಪಾರು ಮಾಡಲು ಊರೂರು ತಿರುಗಿದಳು. ಕಡೆಗೆ ಒಂದು ದಿನ ಕೃಷ್ಣನ ಸ್ಪರ್ಶವಾಗುತ್ತಿದ್ದಂತೆಯೇ ಮಗುವಿನ ರೂಪ ಸರಿ ಹೋಯಿತು. ಆದರೆ ಶ್ರುತದೇವಳಿಗೆ ಕೃಷ್ಣನಿಂದಲೇ ಶಿಶುಪಾಲನ ಮರಣವಾಗುವುದಿಲ್ಲ ಎಂದು ದುಃಖವಾಯಿತು.
ಆಗ ಕೃಷ್ಣನೇ ಆಕೆಗೆ ಸಾಂತ್ವನ ನೀಡಿ ಅವಳ ಕೋರಿಕೆಯಂತೆ, ಅತ್ತೆ, ಶಿಶುಪಾಲ ನನ್ನಲ್ಲಿ ಮಾಡುವ 100 ತಪ್ಪುಗಳನ್ನು ಕ್ಷಮಿಸುತ್ತೇನೆ. ಈ ಮಿತಿಯನ್ನು ಮೀರಿದರೆ ಅವನ ಸಾವು ಸಿದ್ಧ ಎಂದು ಹೇಳಿದ. ಈ ಘಟನೆಯನ್ನು ಭೀಷ್ಮ ಸಭೆಗೆ ಹೇಳಿದಾಗ ಶಿಶುಪಾಲ ಹೌಹಾರಿದ. ತನ್ನಂಥ ವೀರನನ್ನು ಗೊಲ್ಲನು ಸುಳ್ಳನು ಆ ಕೃಷ್ಣನು ಕೊಲ್ಲುವುದಂದರೂ ಎಂದು ಜರೆಯತೊಡಗಿದ. ಯಾಗಕ್ಕೆ ಆಗಮಿಸಿದ್ದ ಹಲವರು ಅವನನ್ನು ಸುಮ್ಮನಿರಿಸಲು ಯತ್ನಿಸಿದರೂ ಏನೊಂದೂ ಪ್ರಯೋಜನವಾಗಲಿಲ್ಲ. ಶಿಶುಪಾಲ ಕೃಷ್ಣನನ್ನು ಜರೆಯುತ್ತಲೇ ಇದ್ದ. ಸಮಾಧಾನ ಚಿತ್ತವಾಗಿ ಇದನ್ನೆಲ್ಲ ಆಲಿಸುತ್ತಿದ್ದ ಕೃಷ್ಣ 100 ಬೈಗಳು ಮುಗಿದಾಗ ಎದ್ದು ನಿಂತು, ಛೀ ಅಧಮ, ನಿಲ್ಲಿಸು ನಿನ್ನ ಬೈಗುಳಗಳನ್ನು, ನಿನ್ನ ಕತೆ ಮುಗಿಯಿತೆಂದು ತೋರುತ್ತದೆ, ಅನುಭವಿಸು ಎಂದು ತನ್ನ ಸುದರ್ಶನ ಚಕ್ರವನ್ನು ಅವನ ಕಡೆಗೆ ಪ್ರಯೋಗಿಸಿದ. ಪರಮಾತ್ಮ ಬೀಸಿದ ಚಕ್ರಾಯುಧ ನೇರ ಶಿಶುಪಾಲನೆಡೆಗೆ ಒಂದು ಕ್ಷಣಮಾತ್ರದಲ್ಲಿ ಅವನ ತಲೆಯನ್ನು ತರಿದು ಹಾಕಿತು. ಈಗ ಯಾಗ ಕಾರ್ಯಕ್ಕೆ ಅಡ್ಡಿಯಾಗಿದ್ದ ದೈತ್ಯ ನಾಶವಾಗಿದ್ದ.